ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಎಪ್ಪತ್ತೈದನೇ ಜನ್ಮದಿನವಾದ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೆ ನಡೆಯಲಿರುವ ಸೇವಾ ಪಾಕ್ಷಿಕ ಅಭಿಯಾನವನ್ನು ಯಶಸ್ವಿಗೊಳಿಸೋಣ ಎಂದು ಬಿಜೆಪಿಯ ರಾಜ್ಯ ಉಪಾಧ್ಯಕ್ಷೆ ಹಾಗೂ ಮಾಜಿ ಶಾಸಕಿ ರೂಪಾಲಿ ಎಸ್ ನಾಯ್ಕ್ ಅವರು ಮನವಿ ಮಾಡಿದ್ದಾರೆ. ಉತ್ತರ ಕನ್ನಡ ಜಿಲ್ಲಾ ಬಿಜೆಪಿ ವತಿಯಿಂದ ಶಿರಸಿಯ ಪಂಡಿತ್ ದೀನದಯಾಳ ಭವನದಲ್ಲಿ ಆಯೋಜಿಸಿದ್ದ ಸೇವಾ ಪಾಕ್ಷಿಕ ಕಾರ್ಯಾಗಾರದಲ್ಲಿ ಅವರು ಮಾತನಾಡಿದರು. ಈ ಅವಧಿಯಲ್ಲಿ ಸ್ವಚ್ಛತಾ ಅಭಿಯಾನ, ಸಸಿ ನೆಡುವುದು, ರಕ್ತದಾನ ಶಿಬಿರ, ವಿಚಾರಗೋಷ್ಠಿ, ನಮೋ ಸಾಕ್ಷ್ಯಚಿತ್ರ ಪ್ರದರ್ಶನ, ಸಾಧಕರ ಸನ್ಮಾನ ಸೇರಿದಂತೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು.
ಇದೇನು ನಮಗೇನು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಹೊಸದೇನಲ್ಲ. ಆದರೂ ಈ ವರ್ಷದ ಸೇವಾ ಪಾಕ್ಷಿಕ ಕಾರ್ಯಕ್ರಮ ಬಹಳ ಇಂಪಾರ್ಟೆಂಟ್ ಇದೆ. ಯಾಕಂದ್ರೆ ಸನ್ಮಾನ್ಯ ಶ್ರೀ ನಮ್ಮ ದೇಶದ ಪ್ರಧಾನಿಯಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ಹದಿನೇಳನೇ ತಾರೀಕಿನ ದಿವಸ ಹುಟ್ಟಿದಬ್ಬ. ಸ್ಪೆಷಲ್ ಆಗಿ ಎಪ್ಪತ್ತೈದನೇ ವರ್ಷದ ಈ ಒಂದು ಅವರ ಹುಟ್ಟಿದಬ್ಬವನ್ನ ಅದ್ಭುತವಾಗಿ ಆಚರಣೆ ಮಾಡ್ಬೇಕಂತ ಹೇಳಿ ರಾಷ್ಟ್ರೀಯ ಅಧ್ಯಕ್ಷರು ನಡ್ಡಾಜಿಯವರು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಮ್ಮ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ, ಮಂಡಲದಲ್ಲಿ ಮಾಡ್ಬೇಕಂದು ಕರೆ ಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಮ್ಮೆಲ್ಲ ಇಲ್ಲಿ ತುಂಬಿದ್ ನೋಡಿದ್ರೆ ನಮ್ಮ ಮೋಸ್ಟ್ಲಿ ನಮ್ಮೆಲ್ಲ ಮಂಡಲದ ಅಧ್ಯಕ್ಷರು ಈ ಕಮಿಟಿಗೆ ಏನು ಹೆಸರು ಕೊಟ್ಟಿದ್ದಾರೆ ಅವರೆಲ್ಲರೂ ಬಂದಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಮೋಸ್ಟ್ಲಿ ಈ ಕಾರ್ಯಕ್ರಮ ನಾವು ಏನು ಇವತ್ತು ರಾಜ್ಯದ ಕಾರ್ಯಾಗಾರ ಆಯಿತು. ರಾಜ್ಯ ಕಾರ್ಯಾಗಾರದಲ್ಲಿ ನನಗೆ ನಾನು ಆ ದಿವಸ ಇಲ್ಲ, ಅಲ್ಲಿ ತಿರುಪತಿಯಲ್ಲಿದ್ದೆ. ರಾಜ್ಯ ಕಾರ್ಯಾಗಾರ ಆದ್ಮೇಲೆ ಇವತ್ತಿನ ದಿವಸ ಜಿಲ್ಲಾ ಕಾರ್ಯಾಗಾರ, ಆಮೇಲೆ ಹದಿಮೂರನೇ ತಾರೀಕು ಹತ್ತರಿಂದ ಹನ್ನೊಂದರಿಂದ ಹದಿಮೂರನೇ ತಾರೀಕಿನ ಒಳಗೆ ಮಂಡಲದ ಕಾರ್ಯಾಗಾರ ಕಾರ್ಯಾಗಾರ ಇದೆಲ್ಲ ಮುಗಿಬೇಕು. ಮುಗಿದ ತಕ್ಷಣ ನಮ್ಮ ಮುಂದಿನ ಕೆಲಸಗಳು ಪ್ರಾರಂಭ ಆಗ್ಬೇಕು.
ಕಾರ್ಯಕ್ರಮದಲ್ಲಿ ಸಂಚಾಲಕ ಸುಬ್ರಾಯ ವಾಳೆ, ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ಯುವ ಮೋರ್ಚಾ ಅಧ್ಯಕ್ಷ ಪ್ರೇಮ್ಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಚಿತ್ರಕಲಾ ಸ್ಪರ್ಧೆ ವಿಜೇತೆ ನವ್ಯ ಮಡಿವಾಳ್ ಹಾಗೂ ಮನ್ ಕಿ ಬಾತ್ ವೀಕ್ಷಣೆಗೆ ದಾಂಡೇಲಿ ಮಂಡಲ ಅಧ್ಯಕ್ಷ ಬುಧವಂತ ಪಾಟೀಲ್ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. Nudisiri news desk, Honnavara.